ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ಸುದ್ದಿ ಡಿಜಿಟಲ್ ವಾಹಿನಿ. ನಾನು Shashidhar Bhat. ಈ ಮಠ ಮಾನ್ಯಗಳಿಗೂ ನನಗೂ ಅಷ್ಟು ಆಗ್ಬರಲ್ಲ ಕಣ್ರಿ. ನಾನು ಯಾವುದೇ ಮಠಕ್ಕೆ ಸೇರಿದವನಲ್ಲ, ಯಾವುದೇ ಸ್ವಾಮಿಗಳ ಕಾಲಿಗೆ ಬಿದ್ದವನಲ್ಲ. ಆದರೆ ನಾನು ಹೋಗಿರುವ ಏಕಮೇವ ಮಠ ಅಂತಂದರೆ ಅದು ತುಮಕೂರಿನ ಸಿದ್ಧಗಂಗಾ ಸ್ವಾಮೀಜಿಯವರ ಮಠ. ಅವರು ಒಂದೆರಡು ಬಾರಿ ನನ್ನನ್ನು ಮಠಕ್ಕೆ ಕರೆಸಿದ್ರು. ನಾನು ಅವರ ಸಾಧನೆಯನ್ನು ನೋಡಿ ಅವರಿಗೆ ನಮಸ್ಕಾರ ಮಾಡಿದ್ದೆ. ಯಾಕೆಂದರೆ ಸಿದ್ಧಗಂಗಾ ಮಠ ಇಲ್ಲದಿದ್ದರೆ ಪ್ರಾಯಶಃ ಕರ್ನಾಟಕದ ದಲಿತರು, ಅಲ್ಪಸಂಖ್ಯಾತರಿಗೆ ಶಿಕ್ಷಣ ಸಿಗ್ತಿರಲಿಲ್ಲ. ಆ ಕಾರಣದಿಂದ ಅವರ ಬಗ್ಗೆ ನನಗೆ ಅಪಾರವಾದ ಗೌರವ. ನಾನು ಅವರು ಕರೆದು ನನ್ನನ್ನು ಸನ್ಮಾನಿಸಿದಾಗ ಪ್ರೀತಿಯಿಂದ ಸನ್ಮಾನವನ್ನು ಸ್ವೀಕರಿಸಿ ಬಂದವರು. ಉಳಿದಂತೆ ಯಾವುದೇ ಮಠಮಾನ್ಯಗಳನ್ನು ನಾನು ಅಂತಹ ಗೌರವದಿಂದ ನೋಡಿಲ್ಲ. ಸೊ ನಾನು ಹುಟ್ಟಿದ ಜಾತಿಯ ಮಠದ ವಿರುದ್ಧ ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ನಾನು ಹೋರಾಟ ಮಾಡಿದ್ದೆ. ಆ ಕಾರಣಕ್ಕಾಗಿ ಅವರು ನನ್ನನ್ನು ಜಾತಿಯಿಂದ ಹೊರಗೆ ಹಾಕಿದ್ರು. ನಾನು ನಮಸ್ಕಾರ ಅಂಥೇಳಿ ಬಂದವನು. ಎಂದೂ ಕೂಡ ನನ್ನನ್ನು ಮತ್ತೆ ನನ್ನ ಜಾತಿಗೆ ಸೇರಿಸಿಕೊಳ್ಳಿ ಅಂತ ಕೇಳಿಲ್ಲ. ಆ ಮಠ ನನ್ನ ನಾನು ಸೇರಿದ, ನಾನು ಹುಟ್ಟಿದ ಹವ್ಯಕರ ಜಾತಿಗೆ ಸೇರಿದ ಆ ಮಠ ಏನಿದೆ ಅದು ಹೊಸನಗರದ ಮಠ ಅದು. ಸೊ ಅದಾದ ಮೇಲೆ ಮಠಗಳಿಗೆ ನನಗೆ ಅಂತಹ ಸ ಪ್ರೀತಿಯ ಸಂಬಂಧ ಏನೂ ಇಲ್ಲ. ನಾನು ಈ ಪೂರ್ವಭಾವಿಯಾಗಿ ಈ ಮಾತುಗಳನ್ನು ಹೇಳೋದಕ್ಕೆ ಬಹಳ ಮುಖ್ಯವಾದ ಕಾರಣ, ಇವತ್ತು ಬೆಳಿಗ್ಗೆ ನಾನು ಒಂದು ವಿಡಿಯೋ ನೋಡಿದೆ. ಅದು ಅದ್ವೈತ ಯುವಕರ ಸಂಘ ಅಂತಲೇ ಏನೋ ಇತ್ತು. ಅವರು ಒಂದು ಪತ್ರಿಕೆಯ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ರು. ಆ ಪತ್ರಿಕೆಯಲ್ಲಿ ಶೃಂಗೇರಿ ಸ್ವಾಮೀಜಿಯವರ ವಿರುದ್ಧ ಒಂದು ಲೇಖನ ಪ್ರಕಟ ಆಗಿದೆ ಅನ್ನೋದು ಅವರ ಸಿಟ್ಟಿಗೆ ಕಾರಣ ಆಗಿತ್ತು. ಅದರಂತೆ ಅವರು ಆ ಪತ್ರಿಕೆಗೆ ಹೋದಾಗ ಸಂಪಾದಕರು ಅವರಿಗೆ ಸಿಕ್ಕಿಲ್ಲ, ಅವರೆಲ್ಲ ವಿಮಾನದಲ್ಲಿ ಇದ್ರಂತೆ. ಕಾರ್ಯನಿರ್ವಾಹಕ ಸಂಪಾದಕರನ್ನು ನೋಡಿದರು. ಅಲ್ಲಿ ಅವರು ನೀಡಿದ ಪ್ರತಿಕ್ರಿಯೆ ಇವರಿಗೆ ಸಮಾಧಾನವನ್ನು ತಂದಿಲ್ಲ. ಆ ಲೇಖನದಲ್ಲಿ ಇದ್ದುದು ಏನು ಅಂತ ಅಂದರೆ, ಶೃಂಗೇರಿ ಮಹಾಸ್ವಾಮಿಗಳು ಪೊಲೀಸ್ ಸ್ಟೇಷನ್ಗೆ ಹೋದರು ಅನ್ನೋದು. ಅದರ ಬಗ್ಗೆ ಆಕ್ಷೇಪ ಇತ್ತಂತೆ ಅವರು ಹೇಳಿದ ಪ್ರಕಾರ. ಅದರಂತೆ ಅದರಲ್ಲಿ ಶೃಂಗೇರಿ ಮಹಾಸ್ವಾಮಿಗಳಿಗೆ ಕೆಲವೊಂದು ಉಪದೇಶಗಳನ್ನು ಮಾಡಲಾಗಿತ್ತು ಅಂಥೇಳಿ ಅವರು ಅದರಲ್ಲಿ ಹೇಳ್ತಾ ಇದ್ರು ವಿಡಿಯೋದಲ್ಲಿ. ಸೊ ಅದಾದ ಮೇಲೆ ಅವರು ಆ ಪತ್ರಿಕೆಯನ್ನು ಬಹಿಷ್ಕರಿಸುವ ಮಾತನ್ನು ಆಡಿದರು. ನಾವೆಲ್ಲ ಬಹಿಷ್ಕರಿಸಬೇಕು, ನೂರಾರು ಪ್ರತಿಕ್ರಿಯೆಗಳು ಬಂದಿತ್ತು. ಇದರ ಹಿಂದೆ ಯಾವುದೋ ಒಂದು ಪಿತೂರಿ ಇದೆ ಅನ್ನುವುದು ಅವರ ಒಟ್ಟಾರೆ ಮಾತಿನ ಅರ್ಥ ಆಗಿತ್ತು. ಇದರ ಹಿಂದೆ ಇನ್ನೊಬ್ಬ ಸ್ವಾಮಿ ಇದ್ದಾರೆ ಅನ್ನೋದು ಅವರು ದೂರ ಆಗಿತ್ತು. ಅವರು ಆ ಸ್ವಾಮಿಯನ್ನು ಬೇರೆ ಬೇರೆ ಹೆಸರಿನಲ್ಲಿ ಆಕಳ ಸ್ವಾಮಿ ಅಂತ ಗುರುತಿಸಿದರು ಕೆಲವರು, ಕೆಲವರು ಅತ್ಯಾಚಾರ ಎಸಗಿದ ಸ್ವಾಮಿ ಅಂತ ಹೇಳಿದರು. ಸೊ ಒಟ್ಟಾರೆಯಾಗಿ ಅವರ ಸಿಟ್ಟು ಕೋಪ ಪತ್ರಿಕೆಯ ಮೇಲೆ ತಿರುಗಿತ್ತು. ಸೊ ಶೃಂಗೇರಿ ಮಠ ಏನಿದೆ, ನಾನು ಒಬ್ಬ ಪತ್ರಕರ್ತನಾಗಿ ಒಮ್ಮೆ ಆ ಮಠಕ್ಕೆ ಹೋದ. ಅದು ಶೃಂಗೇರಿಯ ಹಿಂದಿನ ಸ್ವಾಮಿಗಳು, ಈಗಿನ ಈಗ ಕಿರಿಯ ಸ್ವಾಮಿಗಳಂದರೆ ಹಿರಿಯ ಸ್ವಾಮಿಗಳ ಪಟ್ಟಾಧಿಕಾರ ಸಂದರ್ಭದಲ್ಲಿ ರಾಜೀವ್ ಗಾಂಧಿ ಬಂದಿದ್ದರು. ಅದಕ್ಕೆ ನಾನು ಒಬ್ಬ ಪತ್ರಕರ್ತನಾಗಿ ಆ ಒಂದು ಕಾರ್ಯಕ್ರಮವನ್ನು ವರದಿ ಮಾಡೋದಕ್ಕೆ ಹೋಗಿದ್ದೆ. ಅದು ಬಿಟ್ಟರೆ ನಾನು ಹೋಗಿಲ್ಲ. ನಾನು ಯಾವ ಮಠಗಳಿಗೂ ಹೋಗಲ್ಲ, ಮಠಗಳಿಗೂ ನನಗೂ ದೂರ ಅಂತ ಹೇಳಿ, ಮಠಗಳಿಗೂ ನಾನು ಕಂಡ್ರೆ ಆಗಲ್ಲ. ನನಗೂ ಅಷ್ಟು ಮಠಗಳ ಮೇಲೆ ಪ್ರೀತಿ ಗೌರವ ಉಳಿದಿಲ್ಲ. ಯಾಕಂದರೆ ಆ ವ್ಯವಸ್ಥೆ ಬಗ್ಗೆ ನಾನು ನಂಬಿಕೆ ಇಟ್ಕೊಂಡವನಲ್ಲ. ಆದರೆ ಕರ್ನಾಟಕದ ಯಾವ್ಯಾವ ಮಠಾಧೀಶರು ಏನನ್ನ ಮಾಡ್ತಾರೆ ಅನ್ನೋದನ್ನು ನಾನು ನೋಡ್ತಾ ಬಂದೆ ಪತ್ರಕರ್ತನಾಗಿ. ಅದು ನನ್ನ ಕೆಲಸ, ಅದು ನನ್ನ ಕರ್ತವ್ಯ. ಆದರೆ ನಾನು ಒಂದು ಗಮನಿಸಿದ್ದು ಅಂದರೆ, ಶೃಂಗೇರಿಯ ಸ್ವಾಮೀಜಿಗಳು ಎಂದೂ ರಾಜಕಾರಣಕ್ಕೆ ಇನ್ವಾಲ್ವ್ ಆದವರಲ್ಲ, ರಾಜಕಾರಣ ಮಾಡಿದವರಲ್ಲ. ಅವರ ಮೇಲೆ ಯಾವುದೋ ಅತ್ಯಾಚಾರದ ಆರೋಪದ ಪ್ರಕರಣಗಳು ಕೂಡ ಇಲ್ಲ. ಸೊ ಆ ಸ್ವಾಮೀಜಿ ತಮ್ಮ ಧಾರ್ಮಿಕ ಕಾರ್ಯಗಳನ್ನು ಮಾಡಿಕೊಂಡು ಹೋಗಿದ್ದಾರೆ. ಎಲ್ಲ ರಾಜಕಾರಣಿಗಳು ಯಾರು ಬಂದರೂ ಅವರ ಆಶೀರ್ವಾದ ಮಾಡಿದ್ದಾರೆ. ಸೊ ಆದ್ದರಿಂದ ರಾಜಕಾರಣದಿಂದ ದೂರವಿರುವ ಕೆಲವೇ ಕೆಲವು ಮಠಗಳಲ್ಲಿ ಶೃಂಗೇರಿ ಮಠ ಕೂಡ ಒಂದು. ಅದು ರಾಜಕಾರಣಕ್ಕೆ ಇನ್ವಾಲ್ವ್ ಆಗಿಲ್ಲ. ಆ ಕಾರಣಕ್ಕಾಗಿ ನನಗೆ ಈ ಸ್ವಾಮೀಜಿ ಮೇಲೆ ಗೌರವ ಇದೆ. ಯಾರ ಭಕ್ತರು ಹೋಗ್ತಾರೆ, ಪೂಜೆ ಮಾಡಿಸ್ತಾರೆ, ಹೋಮ ಮಾಡಿಸ್ತಾರೆ, ಅದು ಅವ್ರಿಗೆ ಬಿಟ್ಟಿದ್ದು ಸ್ವಾತಂತ್ರ್ಯ, ಅದನ್ನು ನಾನು ವಿರೋಧಿಸಲ್ಲ. ಆದರೆ ರಾಜಕೀಯ ಪಕ್ಷಗಳ ವಕ್ತಾರರಂತೆ ಅವರು ಕೆಲಸ ಮಾಡಿಲ್ಲ, ಅಥವಾ ಸರ್ಕಾರದಿಂದ ಎಲ್ಲಿ ಹಣ ಸಿಗುತ್ತಪ್ಪ ಅಂತ ಮಾಡಿಲ್ಲ, ಭೂಮಿ ಕಬಳಿಕೆ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ. ಆ ಕಾರಣಕ್ಕೆ ಅವ್ರ ಬಗ್ಗೆ ಗೌರವ ಇದೆ, ನನಗೆ ಅಂತರ ಇದೆ ಸ್ವಾಮಿಗಳ ಬಗ್ಗೆ. ಸೊ ಆದ್ದರಿಂದ ಅವರು ಉಳಿದೆಲ್ಲ ಸ್ವಾಮಿಗಳಿಗಿಂತ ಶೃಂಗೇರಿ ಸ್ವಾಮಿಗಳು ಬೆಟರ್ ಏನೋ ಅಂತ ನನಗೆ ಭಾಳ ಸಂದರ್ಭದಲ್ಲಿ ಅನ್ನಿಸಿದ್ದಿದೆ. ಯಾಕಂದರೆ ಈ ದೇಶದಲ್ಲಿ ಈ ಮಠಗಳ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಜನ ಗುರುಗಳನ್ನು ಬಯಸ್ತಾರೆ. ಆದರೆ ಆ ಗುರುಗಳು ಎಂಥವ್ರು ಅನ್ನೋದು ಬಹಳ ಮುಖ್ಯ. ಗುರುವಾದವನು ಹೇಗಿರಬೇಕು ಅನ್ನೋದು ಹಿಂದೂ ಧರ್ಮ ಭಾಳ ಸ್ಪಷ್ಟವಾಗಿ ಹೇಳುತ್ತೆ. ಅವನು ಹಾಗಿಲ್ಲದಿದ್ದರೆ ಸಮಸ್ಯೆ ಪ್ರಾರಂಭ. ಬಹಳಷ್ಟು ಸ್ವಾಮಿಗಳು ಅವರು ಗುರುಗಳಾಗಿ ತಮ್ಮ ಕರ್ತವ್ಯ ಏನು ಅಂತಲೇ ಗೊತ್ತಿಲ್ಲ, ಅಥವಾ ಅವರು ಸಂತರೂ ಅಲ್ಲ, ಸಂತತ್ವ ಅವರಿಗಿಲ್ಲ. ಸೊ ಈ ಗುರು ಪರಂಪರೆಯಲ್ಲಿ ಬ್ರಾಹ್ಮಣರ ಗುರುಗಳು ಹಲವಾರು ಪರಂಪರೆಯಲ್ಲಿ ಹಲವು ಈ ರೀತಿಯ ರಿವಾಜುಗಳಿವೆ. ಸೊ ನೀವು ಬ್ರಾಹ್ಮಣರಲ್ಲೇ ನೀವು ಮಾಧ್ವ ಬ್ರಾಹ್ಮಣರ ಸ್ವಾಮಿಗಳು ಬೇರೆ ರೀತಿ ಇರ್ತಾರೆ, ಉಳಿದವರೆಲ್ಲ ಬೇರೆ ಬೇರೆ ರೀತಿ ಇರ್ತಾರೆ. ಅದರಂತೆ ಲಿಂಗಾಯತ ಸ್ವಾಮಿಗಳು, ಸ್ವಾಮಿಗಳದ್ದು ಸಂತೆ ಕಟ್ರಿ ದೇಶದಲ್ಲಿ, ಎಲ್ಲಿ ನೋಡ್ರು ಸ್ವಾ ಇರ್ತಾರೆ. ಆದರೆ ರಿವಾಜ್ದಂತೆ ಇದ್ದಾರೋ ಇಲ್ಲೋ ಅನ್ನೋದೊಂದೇ ಬಹಳ ಮುಖ್ಯವಾದ ಪ್ರಶ್ನೆ. ಸೊ ಆದರೆ ಈಗ ವಿಚಾರಕ್ಕೆ ಬರೋದಿದ್ರೆ, ಹಾಗಿದ್ರೆ ಶೃಂಗೇರಿ ಸ್ವಾಮೀಜಿಯವರನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಹಾಗೆ ಮಾಡ್ತಿದ್ದರೆ ಯಾರು ಮಾಡ್ತಿರೋದು? ಒಂದು ಟಾರ್ಗೆಟ್ ಅನ್ನೋದು ನನಗೆ ನಿಜ ಅಂತ ಅನ್ಸುತ್ತೆ. ಆ ಲೇಖನ ಎಂದೇ ಆ ಲೇಖನವನ್ನು ಯಾರೋ ಹಿಂದೆ ನಿಂತು ಬರೆಸಿರಬೇಕು. ಅಂದರೆ ಅದರ ಕಾರಣ ಏನು ಅಂದರೆ, ಶೃಂಗೇರಿ ಸ್ವಾಮೀಜಿಯವರು, ಅವರ ಈಗಿನ ಕಿರಿಯ ಸ್ವಾಮೀಜಿಯವರು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರು ಅಂತ ಅಂದ್ಕೊಂಡಿದ್ದೇನೆ ನಾನು, ಆ ಪ್ಲೇಸ್ ಬಗ್ಗೆ ಕ್ಲಾರಿಫಿಕೇಶನ್. ಅವರು ಒಂದು ಪೊಲೀಸ್ ಸ್ಟೇಷನ್ಗೆ ಹೋದರು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಪೂಜೆ ಮಾಡಿ ಆಶೀರ್ವಾದ ಮಾಡಿ ಬಂದಿದ್ದಾರೆ. ಪೊಲೀಸ್ ಸ್ಟೇಷನ್ ಕರೆದಿರು, ಅದೊಂದು ಕಾರ್ಯಕ್ರಮ. ಸೊ ಪೊಲೀಸ್ ಸ್ಟೇಷನ್ಗೆ ಅವರು ಹೋಗಬೇಕಾಗಿತ್ತೆ, ಸ್ವಾಮೀಜಿ ಆದವರು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕೇ ಅನ್ನೋದು ಅವ್ರ ಪ್ರಶ್ನೆ. ಅದು ಮಠದ ಪರಂಪರೆಗೆ ವಿರುದ್ಧವಾದದ್ದು. ಅದಕ್ಕೆ ಯಾರು ಈ ಅದ್ವೈತ ಯುವಕರ ತಂಡ ಏನಿದೆಯೋ, ಗುಂಪು ಏನಿದೆಯೋ, ಅವ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಆ ಪೊಲೀಸ್ ಸ್ಟೇಷನ್ ಕಟ್ಟಿದ ಜಾಗವನ್ನು ಹಿರಿಯ ಗುರುಗಳು ಪೊಲೀಸ್ ಸ್ಟೇಷನ್ಗಾಗಿ ಕೊಟ್ಟಿದ್ದರು. ಪೊಲೀಸ್ ಸ್ಟೇಷನ್ ಬಂದಿದೆ, ಅಲ್ಲಿ ಹೋಗಿ ಆಶೀರ್ವಾದ ಮಾಡಿ ಬಂದಿದ್ದೀವಿ, ಏನು ತಪ್ಪು ಅನ್ನೋದು ಅವ್ರ ಪ್ರಶ್ನೆ. ಎರಡನೇದು, ಶೃಂಗೇರಿ ಸ್ವಾಮಿಗಳು ಭಕ್ತರ ಮನೆ ಕರೆದು ಹೋಗಲ್ಲ ಅಂತ ಇದ್ರು. ಎಂಥ ಕ್ಷುಲ್ಲಕ ಆರೋಪಗಳು ನೋಡಿ. ಒಬ್ಬ ಸ್ವಾಮೀಜಿ ಆದವನು ಹೋಗ್ತಾನೆ, ಬಿಡ್ತಾನೆ, ಅವನಿಗೆ ಬಿಟ್ಟಿದ್ದು. ಅದೊಂದು ಯಾವುದೋ ಅಂತ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರದಂತೆ ನೀವು ಬರೆದ್ರೆ ಯಾವ ಉದ್ದೇಶದಿಂದ? ಅದೇನು ಯುಕ್ರೇನ್ ರಷ್ಯಾ ವಾರೆ ಸ್ವಾಮಿ, ಇಂಡಿಯಾ ಪಾಕಿಸ್ತಾನ್ ವಾರೆ, ಅಷ್ಟು ಗಂಭೀರವಾಗಿ ಮಾಧ್ಯಮದಲ್ಲಿ ಒಬ್ಬ ಸ ಸ್ವಾಮೀಜಿ, ಶಂಕರಾಚಾರ್ಯ ಪರಂಪರೆಯ ಒಬ್ಬ ಸ್ವಾಮೀಜಿ ಭಕ್ತರು ಕರೆದ್ರೆ ಹೋಗಲ್ಲ ಅನ್ನೋ ದೊಡ್ಡ ಇಶ್ಯೂ ಮಾಡೋದಕ್ಕೊಂದು ಕಾಲಂ ಬಂದರೆ ಅದರ ಉದ್ದೇಶ ಏನು? ಯಾಕೆಂದರೆ ಒಂದು ಪತ್ರಿಕೆ ಮತ್ತು ಒಂದು ಲೇಖನದ ಹಿಂದಿನ ಉದ್ದೇಶ ಬಹಳ ಮುಖ್ಯವಾದ. ಅದು ಇನ್ಯಾವುದೋ ಕಾರಣಕ್ಕಾಗಿ ಬರೆದಿರಬಹುದಾ ಅನ್ನುವ ಪ್ರಶ್ನೆ. ಅದಕ್ಕೆ ನಾನು ಹೇಳಿದಾಗೆ ಆ ಒಂದು ಪ್ರತಿಕ್ರಿಯೆಗಳನ್ನು ನಾನು ಗಮನಿಸ್ತಾ ಇದ್ದೆ. ಆ ಪ್ರತಿಕ್ರಿಯೆಯಲ್ಲಿ ಸೊ ಬಹಳಷ್ಟು ಜನ ಹೇಳಿದ್ದು ಇದರ ಹಿಂದೆ ಇನ್ನೊಬ್ಬ ಸ್ವಾಮಿ ಇದ್ದಾರೆ, ಅವರು ಆಕಳ ಸ್ವಾಮಿ ಅಂತ. ಗೊತ್ತಿಲ್ಲ ನನಗೆ ಆಕಳ ಸ್ವಾಮಿ ಯಾರೋ, ಹೋರಿ ಸ್ವಾಮಿ ಯಾರೋ, ಎಮ್ಮೆ ಸ್ವಾರಿ ಯಾರೋ, ಕೋಣದ ಸ್ವಾಮಿ ಯಾರೋ, ಕೋಳಿ ಸ್ವಾಮಿ ಯಾರೋ. ಭಾಳ ರೀತಿ ಪ್ರಾಣಿಗಳಿಗೂ ಸ್ವಾಮಿಗಳಿಗೂ ಏನೋ ಸಂಬಂಧ. ಪ್ರಾಣಿಗಳ ಹೆಸರು ಹಾವಿನ ಸ್ವಾಮಿ ಅಂತಿರ್ಬೋದು, ಇಲಿ ಸ್ವಾಮಿ ಅಂತಿರ್ಬೋದು, ಎಂಥ ರೀತಿ ಸ್ವಾಮಿ. ಬಟ್ ಪ್ರತಿಕ್ರಿಯೆ, ಜನರ ಪ್ರತಿಕ್ರಿಯೆ ಅಷ್ಟೇ ನನಗೆ, ಅವರು ಅದರ ಹಿಂದಿದ್ದಾರೆ. ನಾನು ಆಲೋಚನೆ ಮಾಡಿದೆ, ಶೃಂಗೇರಿ ಮಠವನ್ನು, ಮಠದ ಸ್ವಾಮಿಗಳನ್ನು ಯಾರು ವಿರೋಧಿಸ್ಬೋದು? ಸುಮ್ಮನೆ ನಾನು ಆಲೋಚನೆ ಮಾಡಿದೆ. ಸೊ ಈಗ ಸುಮಾರು ಒಂದು ವರ್ಷ ಅಥವಾ ಎರಡು ವರ್ಷದ ಹಿಂದೆ ಒಂದು ಈ ಶಂಕರಾಚಾರ್ಯ ಮ ಯಾರೋ ಅವಲಂಬನೆ ಮಾಡ್ತಾರೆ ಶಂಕರಾಚಾರ್ಯ ಮಠಗಳಿವೆ, ಆ ಮಠಗಳಿಗೆ ಸೇರಿದ ಐದು ಸ್ವಾಮಿಗಳು ಒಂದು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿಬಿಟ್ಟು ಅವ್ರದ್ದೊಂಥರ ಈ ಪರಿಷತ್ ಟೈಪ್, ಅವರು ಮೀಟಿಂಗ್ ಮಾಡಿಬಿಟ್ಟು ಯಾರು ಅತ್ಯಾಚಾರದ ಆರೋಪವನ್ನು ಹೊತ್ತಿದ್ದಾರೋ ಅವರು ಮಠದ ಅಲ್ಲಿ ಮಠಾಧಿಪತಿಯಾಗಿ ಇರುವುದಕ್ಕೆ ಯೋಗ್ಯರಲ್ಲ ಅಂತ ಒಂದು ತೀರ್ಮಾನ ತಗೊಂಡಿದ್ರು. ಸೊ ಆ ತೀರ್ಮಾನ ತೆಗೆದುಕೊಳ್ಳುವ ಮೂಲಕ ಅವರ ಪರಿಷತ್ತು ಅಥವಾ ಮಂಡಳಿಯಿಂದ ಆ ಸ್ವಾಮೀಜಿಯನ್ನು ಹೊರಹಾಕಲಾಗಿತ್ತು. ಸೊ ಹಾಗಿದ್ರೆ ಶೃಂಗೇರಿ ಸ್ವಾಮಿಯವರನ್ನು ವಿರೋಧಿಸುವವರು ಯಾರು ಅಂತ ಕೂತ್ಕೊಂಡು ನೀವು ಆಲೋಚನೆ ಮಾಡಿದರೆ, ನೀವು ಪಟ್ಟಿ ಮಾಡಿದರೆ ಅವರೊಬ್ಬರೇ ಕಾಣ್ತಾರೆ, ಬೇರೆಯವರು ಯಾರು ಶೃಂಗೇರಿ ಸ್ವಾಮೀಜಿಯವರನ್ನ ವಿರೋಧಿಸಕ್ಕೆ ಹೋಗಲ್ಲ. ಅದು ಶಂಕರಾಚಾರ್ಯರು ಸ್ಥಾಪಿಸಿದಂಥ ಒಂದು ಮಠ, ಶಂಕರಾಚಾರ್ಯ ಪರಂಪರೆ, ಅದ್ವೈತ ಪರಂಪರೆಯ ಮಠ ಅದು. ರಾಜಕಾರಣದಿಂದ ದೂರವಿರುವ ಮಠ, ಎಲ್ಲ ರಾಜಕಾರಣಿಗಳು ಹೋಗಿ ಆಶೀರ್ವಾದ ಪಡೆದು ಬರುವಂಥ ಮಠ ಅದು. ಆ ಕಾರಣಕ್ಕೆ ಅವರನ್ನು ಬೇರೆಯವ್ರನ್ನು ವಿರೋಧಿಸೋಕೆ ಸಾಧ್ಯ ಇಲ್ಲ. ಬೇರೆಯವರು ಅವರನ್ನು ವಿರೋಧಿಸುವುದಿದ್ರೆ ಅದು ಈ ಮಠಾಧಿಪತಿಗಳ ಶಂಕರಾಚಾರ್ಯ ಪರಂಪರೆಯ ಮಠಗಳ ಈ ಪರಿಷತ್ತು ಮಂಡಳಿ ಏನಿದೆ ಇದರಿಂದ ಹೊರಹಾಕಿದವರು ಮಾತ್ರ ಅದನ್ನು ಅದ ಅವ್ರನ್ನ ವಿರೋಧಿಸೋಕೆ ಸಾಧ್ಯ. ಅದು ಬಿಟ್ಟರೆ ಬೇರೆಯವರು ಯಾರು ವಿರೋಧ ಇಲ್ಲ. ಇದು ತರ್ಕ, ನನಗೆ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ. ಸೊ ಸೊ ಅವರು ವಿರೋಧ ಮಾಡೋದಕ್ಕೆ ಸಾಧ್ಯ. ಅದರ ಜೊತೆಗೆ ಈ ಪತ್ರಿಕೆ ಏನಿದೆ, ಈ ಪತ್ರಿಕೆಯ ಯು ಸಿ ಸಂಪಾದಕರು ಕೂಡ ಆ ಸ್ವಾಮೀಜಿಗೆ ಹತ್ತಿರ ಆದವರು ಅಂತ ಯಾರೋ ಇದು ಮಾಡಿದ್ರು, ಅವ್ರಿಗೆ ಹತ್ತಿರ ಆದವರು ಅವರೇ ಹೇಳಿ ಬರೆಸಿರಬೇಕು. ಸೊ ಅವರು ಹೇಳಿ ಬರೆಸಿದ್ರು ಏನು ಬರೆಸಿದ್ರೋ ಅದು ಅದರ ವಿರುದ್ಧ ಪ್ರತಿಭಟನೆ ಪ್ರಾರಂಭ ಆಗಿದೆ. ಆ ಪತ್ರಿಕೆಯನ್ನು ಬಹಿಷ್ಕರಿಸಬೇಕು ಅನ್ನೋ ಮಾತನ್ನು ಕೂಡ ಅವರು ಆಡ್ತಿದ್ದಾರೆ. ನನಗೆ ಈ ಮಾಧ್ಯಮಗಳನ್ನು ಬಹಿಷ್ಕರಿಸುವುದ್ರ ಮೂಲಕ ನಂಬಿಕೆ ಇಲ್ಲ, ಅಥವಾ ನೀವ್ಯಾರೋ ಬಹಿಷ್ಕರಿಸುವುದರ ಮೂಲಕ ಮಾಧ್ಯಮಗಳಲ್ಲಿ ತಪ್ಪಾಗಿ ಬರುವ ವರದಿಗಳು, ಉದ್ದೇಶಪೂರ್ವಕವಾಗಿ ಬರುವ ವರದಿಗಳು, ದುರುದ್ದೇಶದಿಂದ ಬರುವ ವರದಿಗಳು, ಪ್ಲಾಂಟೆಡ್ ಸ್ಟೋರೀಸ್ ಇದ್ಯಾವುದು ನಿಲ್ಲಲ್ಲ. ಯಾಕೆಂದರೆ ಅಷ್ಟರ ಮಟ್ಟಿಗೆ ಮಾಧ್ಯಮ ಕಲುಷಿತಗೊಂಡು ಹೋಗಿದೆ. ಎಲ್ಲ ಕೂಡ ಗುಂಪು ಗುಂಪಾಗಿ ಯಾರದೋ ವಕ್ತಾರರಾಗಿ ಕೆಲಸ ಮಾಡ್ತಾರೆ. ಅದನ್ನು ಬದಲಾವಣೆ ಮಾಡೋದಕ್ಕಂತೂ ಸಾಧ್ಯ ಇಲ್ಲ. ಆದರೆ ನಿಮ್ಮ ಅವರ ಸಿಟ್ಟನ್ನು ಸಿಟ್ಟನ್ನು ಹೊರಹಾಕುವ ಹಕ್ಕು ಈ ಜನತಂತ್ರ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಇದೆ. ಆ ಕಾರಣಕ್ಕೆ ಅವರು ಆ ರೀತಿ ಸಿಟ್ಟನ್ನು ಹೊರಹಾಕಿರಬಹುದು. ಹಾಕಿರುವ ಉದ್ದೇಶ ಏನಿದೆ ಅದನ್ನು ನಾನು ಪ್ರಶ್ನಿಸಲಾರೆ, ಬರೆದಿರುವ ಉದ್ದೇಶವನ್ನು ನಾನು ಪ್ರಶ್ನಿಸ್ತೇನೆ. ಇಂಥ ಒಂದು ಲೇಖನ ಅಂಕಣ ಬರಬೇಕಾ ಬರಬಾರ್ದ, ಇದನ್ನು ನಾವು ಪ್ರಶ್ನಿಸಬೇಕಾಗಿದೆ. ಅದರ ಜೊತೆಗೆ ಇಡೀ ಮಾಧ್ಯಮದ ಯು ಸಿ ನೈತಿಕತೆಯನ್ನು ನಾವು ಪ್ರಶ್ನಿಸಬೇಕಾಗಿದೆ. ನನಗೆ ಆ ಹಕ್ಕು ಇದೆ, ಯಾಕಂದರೆ ಕಳೆದ ಮೂವತ್ತೈದು ವರ್ಷಗಳಿಂದ ನಾನು ಈ ಮಾಧ್ಯಮದಲ್ಲಿ ಕೆಲಸ ಮಾಡಿದ್ದೆ. ಆದ್ದರಿಂದ ಮಾಧ್ಯಮದ ನೈತಿಕತೆಯನ್ನು ಪ್ರಶ್ನಿಸುವ ಎಲ್ಲ ಹಕ್ಕು, ಅಧಿಕಾರ, ಅನುಭವ ನನಗಿದೆ. ಆದ್ದರಿಂದ ಅದನ್ನು ನಾನು ಪ್ರಶ್ನಿಸ್ತಾ ಇದ್ದೀನಿ. ಆದರೆ ಈ ಬೆಳವಣಿಗೆಯಿಂದ ಕಾಣುವುದೇನು ಅಂದರೆ ಈ ಬ್ರಾಹ್ಮಣ ಮಠಗಳ ನಡುವಿನ ಜಗಳ. ಸೊ ಹಾಗೆ ನೋಡಿದರೆ ಬ್ರಾಹ್ಮಣ ಮಠಗಳ ನಡುವಿನ ಜಗಳ ಇವತ್ತು ಪ್ರಾರಂಭ ಆದದ್ದಲ್ಲ. ಬ್ರಾಹ್ಮಣರಲ್ಲಿ ದ್ವೈತಿಗಳು, ಅದ್ವೈತಿಗಳು ಇವರು ಹೊಡೆದಾಟ ಮಾಡ್ಕೊಂಡೇ ಬಂದಿದ್ದಾರೆ. ಶೈವರು, ಇಡೀ ಭಾರತೀಯ ಈ ಮಠ ಪರಂಪರೆಯಲ್ಲಿ, ಧಾರ್ಮಿಕ ಪರಂಪರೆಯಲ್ಲಿ ಇಂತಹ ಜಗಳಗಳಾಗಿವೆ, ಹಿಂಸಾಚಾರ ಆಗಿದೆ. ಆದ್ದರಿಂದ ಈ ರೀತಿಯ ಜನ ಅಲ್ಪಸಂಖ್ಯಾತರ ಜೊತೆ ಜಗಳ ಮಾಡೋದೇನು ದೊಡ್ಡ ವಿಚಾರ ಅಲ್ಲ. ನಾನು ಅದರ ಜೊತೆ ಇನ್ನೊಂದು ನೋಡ್ತಾ ಇದ್ದೆ. ಸೊ ಅದೇನು ಅಂತ ಅಂದರೆ, ಇದರ ಹಿಂದೆ ಮಾಧ್ವ ಮಠಗಳಿವೆ ಅನ್ನೋ ಮಾತನ್ನು ಯಾರೋ ಹಾಕಿದ್ರು. ಅದರಂತೆ ಅವ್ರು ಎಲ್ಲಿ ಹೋಗಿ ಆ ಪತ್ರಿಕಾ ಕಚೇರಿಯಲ್ಲಿ ನಿಂತಿದ್ದರಲ್ಲ, ಅಲ್ಲಿ ಸ್ವಾಮಿಗಳ ಫೋಟೋ ಇತ್ತು ಮೇಲೆ. ಆ ಫೋಟೋದಲ್ಲಿ ಸೊ ಅವರು ಪೇಜಾವರರ ಫೋಟೋ ಇತ್ತು. ಅದನ್ನು ಯಾರೋ ಕಮೆಂಟ್ ಮಾಡಿ ಹಾಂ ಗಮನಿಸಿದೆ, ಹೋ ನೋಡಿ ಇದೆ ಹಿಂದ್ಗಡೆ ಪೇಜಾವರರ ಫೋಟೋ ಇರೋದ್ರಿಂದ ಪೇಜಾವರ ಮನಸ್ಥಿತಿಯ ಅಥವಾ ಮಾಧ್ವ ಬ್ರಾಹ್ಮಣರ ಹಿಂದಿದ್ದಾರೆ ಅಂತೂ ಬ್ರಾಹ್ಮಣರ ಜಗಳ ಬೀದಿಗೆ ಬಿದ್ದಿದೆ ಅನ್ನೋದು ಒಂದು. ಸೊ ಬ್ರಾಹ್ಮಣರ ಪತ್ರಕರ್ತರು ಕೂಡ ಯಾರ್ಯಾರೋ ಸ್ವಾಮಿಗಳ ಪರವಾಗಿ, ಹಿಂದೂಗಳ ಪರವಾಗಿ ಅಂತೆಲ್ಲ ಹೋರಾಟ ಮಾಡ್ಕೊಂಡಿದ್ರು. ಈ ಬ್ರಾಹ್ಮಣರ ಒಳಗಡೆನೆ ಬೆಂಕಿ ಹಚ್ಚುವ ಕೆಲಸವನ್ನು ಮಾಧ್ಯಮಗಳು ಮಾಡ್ತಿವೆ. ಸೊ ಒಂದು ಕಡೆ ಅಲ್ಪಸಂಖ್ಯಾತರ ವಿರುದ್ಧ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡುವ ಈ ಮಾಧ್ಯಮಗಳು, ಇನ್ನೊಂದು ಕಡೆ ಈಗ ಬ್ರಾಹ್ಮಣರು ಒಳಗಡೆ ಜಗಳ ಹಚ್ಚಿ ಬಿಟ್ಟಿದ್ದಾರೆ. ನಾವೆಲ್ಲ ಕುತ್ಕೊಂಡು ಸಂತೋಷ ಇದು, ಎದುರುಗಡೆ ನೋಡೋದು ಏನು ಜಗಳ ಮಾಡ್ಕೊತಾರಪ್ಪ ಇವರು, ಇವರು ಜಗಳದ ಕಾರಣಗಳೇನು, ಹೊಡೆದಾಟ ಮಾಡ್ಕೊತಾರ. ಸೊ ಈ ಬ್ರಾಹ್ಮಣರ ಜಗಳ ಈಗ ಬೀದಿಗೆ ಬಿದ್ದಿದೆ. ಸೊ ಶೃಂಗೇರಿ ಸ್ವಾಮಿಗಳನ್ನು ಟಾರ್ಗೆಟ್ ಮಾಡುವ ಒಂದು ಯತ್ನ ನಡೀತಿದೆ. ಶೃಂಗೇರಿ ಸ್ವಾಮಿಗಳ ಏನು ಯಾರು ಫಾಲೋವರ್ಸ್ ಇದ್ದಾರೆ, ನಂಬುವರಿದ್ದಾರೆ, ಅವರು ಸೊಂಟ ಕಟ್ ನಿಂತಿದ್ದಾರೆ, ಆ ತರಕೆ ನೋಡೇ ಬಿಡೋಣ ಅಂದ್ಕೊಂಡು. ಈ ಜಗಳ ಇನ್ನು ಎಲ್ಲಿಗೂ ಹೋಗುತ್ತೋ ಗೊತ್ತಿಲ್ಲ. ಆದರೆ ಇದೊಂದು ಮನಸ್ಥಿತಿಯನ್ನು ಪ್ರತಿಬಿಂಬಿಸ್ತದೆ. ಒಂದು ಮಠಗಳ ಪರಂಪರೆ, ಮಠ ಅನ್ನುವುದು ಎಂಥ ಹಾರಿಬಲ್ ಆದ ಸಿಚುವೇಶನ್ಗೆ ಮಠಗಳು ಬಂದಿವೆ ಅನ್ನೋದು ಒಂದು, ಆದರೆ ಮಾಧ್ಯಮಗಳು ಯಾವ ಸ್ಥಿತಿಗೆ ಬಂದಿವೆ ಅನ್ನೋದು ಇನ್ನೊಂದು, ಮೂರನೇದು ಮಠಗಳ ಭಕ್ತರು ಯಾವ ಸ್ಥಿತಿಗೆ ಬಂದಿದ್ದಾರೆ ಅನ್ನೋದು. ಆ ಕಾರಣಕ್ಕೆ ನಮಗಿರುವ ಪ್ರಶ್ನೆ, ಇಂಥ ಮಾಧ್ಯಮ ಬೇಕಾ, ಇಂಥ ಮಠಗಳು ಬೇಕಾ, ಇಂಥ ಮಠಗಳ ಭಕ್ತರು ಬೇಕಾ? ಈ ಪ್ರಶ್ನೆ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ನಾನಂತೂ ಭಾಳ, ನಾನು ಯಾವುದ ಮಠದ ಅವಲಂಬನೆಯೂ ಅಲ್ಲ, ಯಾವ ಮಠವೂ ನನಗಿಲ್ಲ, ಜಾತಿ ಕೂಡ ನನಗಿಲ್ಲ. ಜಾತಿಯಿಂದ ನಾನು ಆಗಲೇ ಹೊರಗಾಕಿ ಮೂವತ್ತೈದು ವರ್ಷ ಆಗಿದೆ. ಸೊ ಅದರಿಂದ ನನಗಿದು ಯಾವುದರ ಅಗತ್ಯನೂ ಇಲ್ಲ. ನಾನು ಸುಮ್ಮನೆ ಕುತೂಹಲದಿಂದ ನೋಡ್ತಿದ್ದೀನಿ, ಈ ಬೆಳವಣಿಗೆಯನ್ನು ತಮಗೆ ತಲುಪಿಸ್ತಾ ಇದ್ದೀನಿ. ಬ್ರಾಹ್ಮಣರು ಹೊಡ್ಕತ್ತಿದ್ದಾರೆ ಸ್ವಾಮಿ, ಇದು ಯಾರಿಗೆ ಏನಾಗುತ್ತೋ ಗೊತ್ತಿಲ್ಲ ಅಂತ. ಎನಿವೆ let us, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇದು ಸುದ್ದಿ ಟಿ ವಿ ಡಿಜಿಟಲ್. ನಾನು ಸ್ಕ್ರಾಲಿಂಗ್ನಲ್ಲಿ ಹಾಕಿದಾಗೆ ದಯವಿಟ್ಟು ನನ್ನ ಬೆಂಬಲಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಾಂಟ್ರಿಬ್ಯೂಟ್ ಮಾಡಿ. ಈ ಒಂದು ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುವಂಥ ಕೆಲಸ ಮಾಡಿ. ಯಾಕಂದರೆ ನಾನು ಆಡುವ ಮಾತುಗಳನ್ನು ಕರ್ನಾಟಕದಲ್ಲಿ ಯಾವ ಪತ್ರಿಕೋದ್ಯಮ ಮಾಡಲ್ಲ. ಯಾವ ಪತ್ರಿಕೆ ಎಲ್ಲ ಪತ್ರಿಕೋದ್ಯಮಗಳು ಮಾರಾಟವಾದ ಸಂದರ್ಭದಲ್ಲಿ ನಾನು ಜನರ ಪರವಾಗಿ ಧ್ವನಿ ನಿಂತಿದ್ದೇನೆ, ಅಲ್ಪಸಂಖ್ಯಾತರ ಪರವಾಗಿ ಧ್ವನಿ ಎತ್ತಾ ಇದ್ದೇನೆ, ದಲಿತರ ಪರವಾಗಿ ಧ್ವನಿ ಎತ್ತಾ ಇದ್ದೇನೆ, ಹಿಂದುಳಿದ ವರ್ಗದ ಪರವಾಗಿ ನಾನು ಧ್ವನಿ ಎತ್ತಾ ಇದ್ದೇನೆ. ನನ್ನನ್ನು ಬೆಂಬಲಿಸಿ. ನನ್ನ ನೀವು ನನ್ನನ್ನು ಯಾಕೆ ಬೆಂಬಲಿಸಬೇಕು ಅಂದರೆ, ನನ್ನ ಧ್ವನಿ ಅಡಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಿಮ್ಮದು. ನನ್ನ ಧ್ವನಿ ಈ ಸಮಾಜಕ್ಕೆ ಬೇಕಾಗಿದೆ. ಉಳಿಸುವುದಕ್ಕಾಗಿ, ಈ ಧ್ವನಿಯನ್ನು ಉಳಿಸೋದಕ್ಕಾಗಿ ನನಗೆ ಬೆಂಬಲಿಸಿ. ನಿಮ್ಮ ಬೆಂಬಲಕ್ಕೆ ಸದಾ ಕೃತಜ್ಞನಾಗಿರ್ತೇನೆ. ಸ್ಕ್ರಾಲಿಂಗ್ನಲ್ಲಿ ನಾನು ಹಾಕಿದ್ದೀನಿ, ನನ್ನ ಗೂಗಲ್ ಪೇ ನಂಬರ್ ಕೂಡ ಹಾಕಿದ್ದೀನಿ. ನಮಗೆ ಸಹಾಯ ಮಾಡುವವರು ಯಾರೂ ಇಲ್ಲ, ನೀವೇ ನನಗೆ ಸಹಾಯ ಮಾಡುವವರು. ಸಹಾಯ ಮಾಡಿದವರಿಗೆ ಮಾಡುವವರಿಗೆ ಕೃತಜ್ಞನಾಗಿದ್ದೇನೆ, ಮಾಡಿದವರಿಗೆ ಕೃತಜ್ಞನಾಗಿದ್ದೇನೆ, ನನ್ನ ಬೈಯುವವರಿಗೂ ಕೃತಜ್ಞನಾಗಿದ್ದೇನೆ, ನನ್ನನ್ನು ಟೀಕೆ.